Inchara Kodagu ವಾರ್ತೆಗೆ ಸ್ವಾಗತ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಳ್ಳಾರಿಯಲ್ಲಿ ಬಿಜೆಪಿ ಬೃಹತ್ ಸಮಾವೇಶ. ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕುಸಿತ, ಬಿ.ವೈ. ವಿಜಯೇಂದ್ರ ಕಿಡಿ. ಬಳ್ಳಾರಿಯಲ್ಲಿ ಶನಿವಾರ ನಡೆದ ಕಾಂಗ್ರೆಸ್ ಸರ್ಕಾರದ ಗೂಂಡಾಗಿರಿ ಮತ್ತು ಜನವಿರೋಧಿ ನೀತಿಗಳ ವಿರುದ್ಧದ ಬೃಹತ್ ಪ್ರತಿಭಟನಾ ಸಮಾವೇಶವನ್ನು ಉದ್ದೇಶಿಸಿ ಅವರು ಮಾತನಾಡುತ್ತಿದ್ದರು. ಸಮಾವೇಶದಲ್ಲಿ ಭಾಗವಹಿಸಿದ್ದ ಸಾವಿರಾರು ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ವಿಜಯೇಂದ್ರ ಅವರು, ಕಾಂಗ್ರೆಸ್ ಶಾಸಕರ ಗೂಂಡಾಗಿರಿ ಮಿತಿಮೀರಿದೆ ಎಂದು ಆರೋಪಿಸಿದರು.
ಪ್ರತಿಭಟನಾ ಸಮಾವೇಶವನ್ನ ರಣ ಕಹಳೆಯನ್ನ ಊದೋದ್ರ ಮೂಲಕ, ನಗಾರಿಗಳನ್ನ ಬಾರಿಸೋದ್ರ ಮೂಲಕ ಈ ಒಂದು ದುಷ್ಟ ಕಾಂಗ್ರೆಸ್ಸಿನ ವಿರುದ್ಧ ಹೋರಾಟಕ್ಕೆ ಚಾಲನೆಯನ್ನ ನೀಡಬೇಕು ಅಂತೇಳಿ ನಾನು ನಮ್ಮ ರಾಜ್ಯದ ನಾಯಕರಲ್ಲಿ ಕೋರ್ಕೊತೇನೆ.
ಈ ಕಳೆದ ಎರಡು ವರ್ಷದಲ್ಲಿ ಏನ್ ಡೆವಲಪ್ಮೆಂಟ್ ಆಗಿದೆ? ಏನು ಡೆವಲಪ್ಮೆಂಟ್ ಆಗಿದೆಯಾ? ಅದೇ ರೋಡು, ಅದೇ ಡಬಲ್ ರೋಡು, ಅದೇ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಮಾಡಿಸಿದ ಅದೇ ಡಬಲ್ ರೋಡು, ಅದೇ ಡಿ ಸಿ ಆಫೀಸು, ಅದೇ ತಾಲೂಕ್ ಆಫೀಸು. ಏನನ್ನ ಬದಲಾವಣೆ ಆಗಿದೆಯಾ? ಏನೂ ಇಲ್ಲ. ಬದಲಾವಣೆ ಆಗಿರೋದು ಒಂದೇ, ಗುಂಡುಗಳಾರಿರೋದು ಅಷ್ಟೇ. ಇಲ್ಲಿ ಗುಂಡುಗಳಷ್ಟೇ ಇಲ್ಲಿ ಬಂದಿದೆ. ನಾನು ಕೇಳ್ತೀನಿ ಪೊಲೀಸವ್ರಿಗೆ, ಆಟೋದಲ್ಲಿ ಮಾಧ್ಯಮದವ್ರು ತೋರಿಸ್ತಾ ಇದ್ರು, ಪೆಟ್ರೋಲ್ ಬಾಂಬ್ಗಳು ಹಾಕೊಂಡು ಹೋಗ್ತಾ ಇದ್ರು ಅವರು, ಪೆಟ್ರೋಲ್ ಬಾಂಬುಗಳು. ಪೊಲೀಸವ್ರು ನಾನು ನೋಡ್ತಾ ಇದ್ದೀನಿ, ಟಿವಿಯಲ್ಲಿ ಬರ್ತಾ ಇದೆ, ಒಡೆದು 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 ಓಡಿಸ್ತಾ ಇದ್ದಾರೆ. ಅಲ್ಲ ರೀ, ಅದಕ್ಕೆ ಆಟೋದಲ್ಲಿ ಕೂತಿರೋರ್ನ ಹಿಡಿದು ಅರೆಸ್ಟ್ ಮಾಡಿ ಒದಿಬೇಕಾಯ್ತು, ಅಲ್ಲೇ ಓಡೋದಕ್ ಬಿಟ್ಬಿಟ್ರು ಅವ್ರನ್ನೆಲ್ಲ. ಪೆಟ್ರೋಲ್ ಬಾಂಬ್ ಏನಾಯ್ತು ಅಂತ ಇನ್ನೂ ಗೊತ್ತಿಲ್ಲ ನಮ್ಗೆ. ಎಷ್ಟು ಗನ್ನುಗಳು ಬಂದಿದ್ವು, ಎಷ್ಟು ಬಾಂಬ್ಗಳು ಬಂದಿದ್ವು. ಜನಾರ್ದನ್ ರೆಡ್ಡಿ ಅವ್ರನ್ನ ಟಾರ್ಗೆಟ್ ಮಾಡಕ್ಕೆ, ಕೊಲೆ ಮಾಡುವಂತದ್ಕೆ ಇದುವರೆಗೂ ತನಿಖೆ ಇಲ್ಲ, ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಇನ್ನು ಪೊಲೀಸರು ತನಿಖೆ ಮಾಡ್ತಾನೆ ಇದೆ. ಈಗ ಪೊಲೀಸರ ಮೇಲೆ ಒತ್ತಡ ಬರ್ತೈತೆ ಅಂತ ಸಿಒಡಿ ಕೊಟ್ಬಿಟ್ರು. ಯಾಕಂದ್ರೆ ದೂರ ಆಯ್ತಲ್ಲ ಬೆಂಗಳೂರಲ್ಲಿ, ಯಾರು ಕೇಳೋರಿಲ್ಲ. ಇನ್ನು ಅಲ್ಲಿ ಹೋದ್ಮೇಲೆ ಮುಗ್ದೋಯ್ತು. ಇನ್ನು ಅವ್ರು ಯಾವತ್ ತನಿಖೆ ಮಾಡ್ತಾರೋ, ಯಾವತ್ ರಿಪೋರ್ಟ್ ಕೊಡ್ತಾರೋ, ಯಾವತ್ ಜೈಲ್ಗೆ ಹೋಗ್ತಾರೋ ಗೊತ್ತಿಲ್ಲ.
ಈ ಕೇಸನ್ನ ಮುಚ್ಚಾಕೋದಕ್ಕೆ ಎಲ್ಲ ಪ್ಲಾನ್ ಮಾಡಿದ್ದಾರೆ. ನೂರಕ್ಕೆ ನೂರು ಪರ್ಸೆಂಟ್ ಈ ಕೇಸನ್ನ ಮುಚ್ಚಾಕ್ಬಿಡ್ತಾರೆ, ಬರ್ದ್ ಮಾಡ್ಕೊಳ್ಳಿ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಎಲ್ಲರನ್ನು ಹೊಡೆದು ಒದ್ದು ಜೈಲ್ಗೆ ಹಾಕ್ಬೇಕಾಯ್ತು. ಹಾಕಿದ್ದೀರಾ ಯಾರನ್ನ? ಒಳ್ಳೆ ಆಡಳಿತ ಕೊಡ್ಲಿ ಅಂತ ಆಯ್ಕೆ ಮಾಡಿದ್ರೆ ನೀವು ಇವತ್ತು ಬಳ್ಳಾರಿಯನ್ನ ಸುಟ್ಟಾಕ್ತೀನಿ ಅಂತ ಹೇಳೋದು, ಜನಾರ್ದನ್ ರೆಡ್ಡಿ ಅವ್ರನ್ನ, ಶ್ರೀರಾಮುಲು ಅವ್ರನ್ನ ಟಾರ್ಗೆಟ್ ಮಾಡಿಕೊಂಡು ಇನ್ನು ಮುಂದೆ ನಾವು ಬರಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಇಷ್ಟೆಲ್ಲ ಯಾಕೆ ಮಾಡ್ತಾ ಇದ್ದಾರೆ ಅವ್ರಿಗೆ ಅನಿಸ್ಬಿಟ್ಟಿದೆ. ಇನ್ನ ಎರಡು ವರ್ಷ ಅಷ್ಟೇ, ಎರಡು ವರ್ಷ ಆದ್ಮೇಲೆ ನಮ್ಗೆ ಗ್ಯಾರಂಟಿ ಬಡಿತಾರೆ ಇವರು, ಇವಾಗ ಏನಾದ್ರೂ ಮಾಡೋಣ ಅಂತೇಳಿ ಪ್ರಯತ್ನ ಮಾಡಿರೋದಷ್ಟೇ. ಅದು ಸ್ವಲ್ಪದಲ್ಲೇ ಪಾರಾಗಿದ್ದಾರೆ ಜನಾರ್ದನ್ ರೆಡ್ಡಿ. ಆ ಗುಂಡೇನಾನ ಹೆಚ್ಚು ಕಮ್ಮಿ ಆಗಿದ್ರೆ ಇವತ್ತು ಬಳ್ಳಾರಿ ಸ್ಥಿತಿ ಏನಾಗೋದು ಅರ್ಥ ಮಾಡ್ಕೊಳ್ಳಿ. ಒಬ್ಬ ಜನನಾಯಕನಿಗೆ, ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಅಂತ ಜನನಾಯಕರಿಗೆ ಅವ್ರ ಮನೆಗೆ ಗುಂಡಾರಿಸ್ತೀರಾ ಅಂದ್ರೆ ಇನ್ ಬಳ್ಳಾರಿ ಜನಗಳ ಗತಿ ಏನು? ಇವತ್ತು ನಾವು ಹೋಗಿ ಭೇಟಿ ಮಾಡಿದ್ರಿ, ಅವ್ರ ಮನೆಗೆ ಹೋದಾಗ ಸಣ್ಣ ಒಂದ್ ಹತ್ತಡಿ ಮನೆ ಅವ್ರದ್ದಷ್ಟೇ, ಹತ್ತಡಿಗೆ ಹತ್ತಡಿಗೆ ಇಪ್ಪತ್ತಡಿ ಇರ್ಬೋದು, ಸಣ್ಣ ಮನೆ. ಇವತ್ತು ಕಾಂಗ್ರೆಸ್ ಅವರು ಉತ್ತರ ಕೊಡ್ತಾರಲ್ಲ, ಕೊಡ್ಬೇಕಲ್ಲ, ಈ ಕೊಲೆಗೆ ಸಾವಿಗೆ ಕಾರಣ ಯಾರು ಅಂತ ಉತ್ತರ ಕೊಡ್ಬೇಕಲ್ಲ, ಯಾರು ಬಂಧಿಸಿದ್ರಿ ಅಂತ ಕೊಡ್ಬೇಕಲ್ಲ. ಇದು ಇದನ್ನ ಇಷ್ಟಕ್ಕೆ ಬಿಡಲ್ಲ ನಾವು. ವಿಧಾನಸಭೆಯಲ್ಲೂ ಇದನ್ನ ಪ್ರಸ್ತಾವ ಮಾಡ್ತೀರಿ, ನ್ಯಾಯ ಸಿಗೋವರೆಗೂ ನಾವು ವಿಧಾನಸಭೆಯಲ್ಲೂ ಕೂಡ ಹೋರಾಟವನ್ನ ನಾವು ಮಾಡೇ ಮಾಡ್ತೀರಿ ಬಂಧುಗಳೇ. ಇಪ್ಪತ್ತ ಇಪ್ಪತ್ತ ಎರಡನೇ ತಾರೀಕೇನೋ ಕರೆದಿದ್ದಾರೆ ಅಸೆಂಬ್ಲಿ, ಈ ತರದ ವಿಚಾರಕ್ಕೆ ಕರಿಬೇಕಾಯ್ತು. ಅವರು ಕರೆದಿರೋದು ವಿಕಸಿತ ಭಾರತ ಕೇಂದ್ರ ಸರ್ಕಾರ ತಂದಿರುವಂತ ಯೋಜನೆ, ಅದನ್ನು ಆಳ ಮಾಡಬೇಕು ಅಂತ ಕರೆದಿರುವಂತ ಅಧಿವೇಶನ. ಅವ್ರೇನ್ ಕರ ಕರೀಲಿ, ಆದರೆ ನಾವು ಈ ವಿಚಾರವನ್ನ, ಬಳ್ಳಾರಿಯಲ್ಲಾದಂತ ಗುಂಡಿನ ದಾಳಿ ವಿಚಾರವನ್ನ ವಿಧಾನಸಭೆಯಲ್ಲಿ ಪ್ರಸ್ತಾವ ಮಾಡೇ ಮಾಡ್ತೀರಿ, ಅದಕ್ಕೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟವನ್ನ ಮಾಡ್ತೀರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ. ಒಂದರ್ಥ ಮಾಡ್ಕೊಳ್ಳಿ, ನಾವಿರೋ ನಾವಿರ್ಬೋದು, ಬೊಮ್ಮಾಯಿಯವರು, ವಿಜಯೇಂದ್ರ, ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ನಾವೆಲ್ಲರೂ ಕೂಡ ಜನಾರ್ದನ್ ರೆಡ್ಡಿ ಶ್ರೀರಾಮುಲುಗೆ ಜೊತೆ ಇರ್ತೀರಿ ಅಂತ ಬಂದಿದ್ದೀರಿ, ಬೆಂಗಾವಲಾಗಿರ್ತೀರಿ ಅಂತ ಬಂದಿದ್ದೀರಿ. ನಿಮ್ಮ ಕಷ್ಟದಲ್ಲಿ ನಾವು ಭಾಗಿಯಾಗಿರ್ತೀರಿ, ನಿಮ್ ಜೊತೆ ನಾವಿರ್ತೀರಿ, ನಿಮ್ ಹೋರಾಟದಲ್ಲಿ ನಾವಿರ್ತೀರಿ. ಎದೆಗುಂದಬೇಡಿ, ನಡೆ ಮುಂದೆ ನಡೆ ಮುಂದೆ ನಡೆ ಮುಂದೆ ಅಂತ ಹೇಳಕ್ಕೆ ನಾವು ಬಂದಿದ್ದೀರಿ ಇಲ್ಲಿ. ಇಲ್ಲೇನ್ ನಾವು ಸಂತೆ ಮಾಡಕ್ ಬಂದಿಲ್ಲ, ನಿಮ್ ಜೊತೆ ಇದ್ದೀರಿ ಅಂತ ಶಕ್ತಿಯನ್ನ ತೋರ್ಸಕ್ ಬಂದಿದ್ದೀರಿ ನಾವು. ಈ ಸರ್ಕಾರ ಜನನು ಕೂಡ ಅರ್ಥ ಮಾಡ್ಕೊಳ್ಳಿ, ಎರಡೇ ವರ್ಷ ಒಂದು ಹಾಡಿದೆ, ಒಳಿತು ಮಾಡು ಮನುಷ್ಯ, ನೀ ಇರೋದು ಮೂರು ದಿವಸ ಅಂತ. ನಿಮ್ ಯೋಗ್ಯತೆಗೆ, ಕಾಂಗ್ರೆಸ್ ಅವ್ರ ಯೋಗ್ಯತೆಗೆ ಒಳಿತು ಮಾಡಂಗ್ ಮಾಡಿ, ಇಲ್ಲ ಅಂದ್ರೆ ಬಿಟ್ಟು ಜಾಗ ಖಾಲಿ ಮಾಡಿ ಅಂತ ಹೇಳಕ್ಕೆ ನಾವು ಬಂದಿದ್ದೀರಿ ಇಲ್ಲಿ. ಇದು ಸಣ್ಣ ಘಟನೆ ಅಲ್ಲ ಇದು. ಕರ್ನಾಟಕದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಕೇಳೋರಿಲ್ದಂಗಾಗಿದೆ. ಎಲ್ಲ ಕಡೆ ಅತ್ಯಾಚಾರಗಳು ನಡೀತಾ ಇದೆ, ರೇಪ್ ನಡೀತಾ ಇದೆ. ಪೊಲೀಸರೇ, ಇವಾಗ ನಾನು ಹೇಳ್ದಲ್ಲ, ಬಳ್ಳಾರಿ ಪೊಲೀಸ್ ಬಗ್ಗೆ ನಮ್ಮ ಜನಾರ್ದನ್ ರೆಡ್ಡಿ ಬಹಳ ಚಂದಾಗಿ ವಿಸ್ತೃತವಾಗಿ ಹೇಳಿದ್ರು. ಪೊಲೀಸರು ಏನ್ ಕಪ್ಪ ಇರೋದು? ಪೊಲೀಸರು ಬ್ಯಾಂಕ್ಗಳನ್ನ ಕಾಪಾಡೋದಕ್ಕೆ, ಬ್ಯಾಂಕಲ್ಲಿರೋ ದುಡ್ಡನ್ನು ಕಾಪಾಡಿ ಜನಗಳಿಗೆ ಸಿಗೋ ರೀತಿ ಮಾಡ್ಬೋದು. ಪೊಲೀಸರೇ ಕಳ್ಳರಾಗೋಟ್ರು ಬೆಂಗಳೂರಲ್ಲಿ. ಏಳು ಕೋಟಿ ಏಳು ಕೋಟಿ ಪೊಲೀಸರು. ಅವನಾರೋ ಒಬ್ಬ ಸಾರ್, ನಾವು ಪೊಲೀಸ್ ಕಮಿಷನರ್ ನೋಡ್ಬೇಕು, ಸೇಫು, ಪೊಲೀಸ್ ಸ್ಟೇಷನ್ ಸೇಫ್ ಅಲ್ಲ, police station safe, police commissioner ಇನ್ನೂ ಸೇಫು ಅಂತೇಳಿ ಕಾರಲ್ಲಿ ಹನ್ನೊಂದು ಲಕ್ಷ ಇಟ್ಬಿಟ್ಟು ಪೊಲೀಸ್ ಕಮಿಷನರ್ ಒಳಗಡೆ ಹೋದ. ಈಚೆ ಬರೋದ್ರೊಳಗಡೆ ಪೊಲೀಸರೇ ಎತ್ಕೊಂಡು ಹೋಗ್ಬಿಟ್ರು ಹನ್ನೊಂದು ಲಕ್ಷ. ಏನ್ ಏನು ಯಾವ ಪರಿಸ್ಥಿತಿಯಲ್ಲಿ ಇದ್ದೀರಿ? ಒಂದ್ ಕಾಲದಲ್ಲಿ ಪೊಲೀಸರು, ಕರ್ನಾಟಕ ಪೊಲೀಸ್ ಅಂದ್ರೆ ಇಡೀ ದೇಶದಲ್ಲಿ ಒಂದು ಗೌರವ ಇರ್ತಾ ಇತ್ತು. ಸಿಬಿಐಗೆಲ್ಲ ಕರ್ನಾಟಕದ ಪೊಲೀಸರನ್ನ ಕರ್ಕೊಂಡು ಹೋಗ್ತಾ ಇದ್ರು ಸಿಬಿಐಗೆ. ಎಂತ ಗರಿಮೆ ಇತ್ತು ರೀ, ಹಿರಿಮೆ ಇತ್ತು. ಹಾಳು ಮಾಡಾಕ್ಬಿಟ್ರಲ್ರಿ. ನಾನು ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ, ನನಗೂ ಜವಾಬ್ದಾರಿ ಇದೆ ಮಾತಾಡಕ್ಕೆ. ಆಗ ಈ ಸರ್ಕಾರಗಳು ಬರುತ್ತೆ ಹೋಗುತ್ತೆ. ಸಿದ್ದರಾಮಯ್ಯ ಹೇಳ್ತಾರಲ್ಲ, ನಾನೇ ಇರ್ತೀನಿ, ನಾನೇ. ಯಾಕೆ ಎರಡ್ ಸಾವಿರದ ಹನ್ನೆರಡರಿಂದ ಹದಿನೇಳವರೆಗೂ ನಾನೇ ನಾನೇ ಅಂದೆ. ಎಲ್ಲಿದ್ದೆ ನೀನು? ಇರ್ಲೇ ಇಲ್ಲಲ್ಲ, ಆಮೇಲೆ ಸೋತೋದ್ರಲ್ಲ. ಪರ್ಮನೆಂಟ್ ಅಲ್ಲ. ಪೊಲೀಸವ್ರಿಗೆ ನಲವತ್ತು ವರ್ಷ ನಲವತ್ತೈದು ವರ್ಷ ಡ್ಯೂಟಿ ಇರ್ತತೆ. ಜನ ನೆನಪು ಮಾಡ್ಕೊಳೋ ತರ ಪೊಲೀಸ್ ಇಲಾಖೆ ಇರಬೇಕು, ಜನ ನೆನಪು ಮಾಡ್ಕೊಳೋ ತರ ಅಧಿಕಾರಿಗಳು ಕೆಲಸ ಮಾಡಬೇಕು. ಆಗ ಬೆಲೆ ಕೊಡೋದು ಜನ ಪೊಲೀಸರು. ಇವತ್ತು ನಾವು ಸಾಂಗ್ಲಿಯಾನ ಯಾವುದೇ ಪಾರ್ಟಿಯಲ್ಲಿ ಇರ್ಲಿ, ನಮ್ಮ ಪಾರ್ಟಿಯಲ್ಲೂ ಎಂ ಪಿ ಆಗಿದ್ರು ಅವರು, ಎಷ್ಟು ಗೌರವ ಕೊಡ್ತೀರ ಅವ್ರಿಗೆ? ಅವ್ರು ಯಾವುದೇ ಧರ್ಮ ಇರಲಿ. ಆದ್ರೆ ಇಲ್ಲಿ ಏನ್ ನಡೀತಾ ಇದೆ? ಈ ಘಟನೆ, ಇಡೀ ಬಳ್ಳಾರಿಯ ಘಟನೆ, ಯಾರು ನ್ಯೂ ಇಯರ್ ಅನ್ನ ಸೆಲೆಬ್ರೇಟ್ ಮಾಡಬೇಕಾಯ್ತು, ಯಾರು ಹೊಸ ವರ್ಷವನ್ನ ಬಾ ಅಂತ ಕರಿಬೇಕಾಯ್ತು, ಆ ಮನೆಯಲ್ಲಿ ಕೊಲೆ, ಸಾವು, ಸಾವಿನ ಸೂತಕ, ಇನ್ನೂ ಕಣ್ಣೀರ್ ಹಾಕ್ತಾ ಇದ್ದಾರೆ. ಇಂಥ ಪಾಪಿ ಸರ್ಕಾರ ಬೇಕಾ? ಇಂಥ ಕೊಲೆಗಡಕ ಸರ್ಕಾರ ಬೇಕಾ ಅಂತ ಕೇಳಕ್ಕೆ ನಾವಿಲ್ಲಿ ಬಂದಿದ್ದೀರಿ ಬಳ್ಳಾರಿಗೆ ಬಂಧುಗಳೇ. ಅರ್ಥ ಮಾಡ್ಕೊಳ್ಳಿ, ನಾವೆಲ್ಲರೂ ಕೂಡ ಭಾರತೀಯರು.
ನಾವು ಪಾಕಿಸ್ತಾನ, ಬಾಂಗ್ಲಾದೇಶದ ತರ ಜನ ಅಲ್ಲ ನಾವು. ನಾವು ಭಾರತೀಯರು. ನಮಗೂ ಧೈರ್ಯ ಇದೆ, ಶಕ್ತಿ ಇದೆ. ಇವತ್ತು ಪ್ರಪಂಚದ ಸಾಲಿನಲ್ಲಿ ನಾವು ಐದನೇ ದೊಡ್ಡ ಶಕ್ತಿಶಾಲಿ ದೇಶ ಆಗಿದ್ದೀರಿ ಇವತ್ತು ನಾವು. ಮುಂದೆ ಬರುವಂತ ದಿನಗಳಲ್ಲಿಯೂ ಬಳ್ಳಾರಿಯಲ್ಲೂ ನಾವು ಕೂಡ ಶಕ್ತಿಶಾಲಿಯಾಗಿ ಬರ್ತೀರಿ. ನಿಮ್ಮೆಲ್ಲರ ಸಹಕಾರದಲ್ಲಿ ಶಕ್ತಿಶಾಲಿಯಾಗಿ ಬರ್ತೀರಿ, ಆಡಳಿತವನ್ನು ನಡೆಸ್ತೀರಿ ನಾವು. ಬಂಧುಗಳೇ, ನಾನು ಹೆಚ್ಚಿಗೆ ನಿಮ್ಮ ಸಮಯವನ್ನ ತೆಗೆದುಕೊಳ್ಳಲ್ಲ. ಇನ್ನು ನಮ್ಮ ಬಹಳಷ್ಟು ನಾಯಕರು ಮಾತಾಡೋರಿದ್ದಾರೆ. ಒಂದು ಮಾತು ಸರ್ಕಾರಕ್ಕೆ, ನಾವು ತನಿಖೆಯನ್ನ ಹಳ್ಳ ಹಿಡಿಸಬೇಡಿ, ಸಿಬಿಐ ತನಿಖೆ ಕೊಡಿ, ನ್ಯಾಯ ಹೊರಗಡೆ ಬರಲಿ. ನೀವ್ ಹೇಳ್ತಾ ಇದ್ದೀರಾ ಕಾರ್ಯಕರ್ತ ಸತ್ತಿದ್ದಾರೆ ಅಂತೇಳಿ, ಅವನ್ಗೆ ನ್ಯಾಯ ಕೊಡಿ. ಯಾರು ತಪ್ಪು ಮಾಡಿದಾರೋ ಅವ್ರನ್ನ ಜೈಲಿಗೆ ಹಾಕ್ಬೇಕಾಯ್ತು. ಜೈಲಲ್ಲಿ ಇಲ್ಲ ಯಾರು, ಆರಾಮಾಗಿ ಓಡಾಡ್ತಾ ಇದ್ದಾರೆ ಅವರೆಲ್ಲ. ಯಾರು ಕೊಲೆ ಮಾಡಿಸ್ತರೋ ಆರಾಮಾಗಿದ್ದಾರೆ. ಈ ಪ್ರಶ್ನೆಯನ್ನ ನಾವು ಸರ್ಕಾರಕ್ಕೆ ಕೇಳಕ್ಕೆ ಇಲ್ಲಿ ಬಂದಿದ್ದೀರಿ ಬಂಧುಗಳೇ. ತಾವು ಕೂಡ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದು ಸಾವಿಗೆ ನ್ಯಾಯವನ್ನ ಕೇಳುವಂತ, ಈ ಅನ್ಯಾಯಕ್ಕೆ ಪ್ರತಿಭಟನೆ ಮಾಡುವಂತ ಕಾರ್ಯದಲ್ಲಿ ತಾವೆಲ್ಲರೂ ಕೂಡ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ.